ಪೂರಕ್ಲೆಲ ಸೊಲ್ಮೆಲು ಯಾನ್ ಚಂದ್ರಿಕಾ ನಿಕ್ಲೆನ್ ಮಾತರೆಲ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ ಒಂಜಿ ಬಂಗುಡೆ ಗಸಿ ಮಲ್ಪುಗ ಕಡೆ ಮುಟ ಸ್ಕಿಪ್ ಮಲ್ಪಂದ ತುಲೆ ಮಸ್ತ್ ಶೋಕಾಪುಂಡು. ಈ ಮಸಾಲಗ್ ಯಾನ್ ತುಲೆ ಅರ್ಧ ಚಮಚ ಓಂಕಾಳು, 3 ಚಮಚ ಕೊತ್ತಂಬರಿ, 1 ಚಮಚ ಜೀರಿಗೆ, ಅರ್ಧ ಚಮಚ ಎಡ್ಡೆ ಮುಂಚಿ, 1/4 ಚಮಚ ಮೆತ್ತೆ, ಒಂಜಿ ನೀರುಳ್ಳಿ ಎಲ್ಯ ಸೈಜ್, 4 ತುಂಡು ಶುಂಠಿ, ಎಲೆನ್ಮ ಎಸಳು ಬೆಳ್ಳುಳ್ಳಿ, 3 ಕಾಯಿ ಮುಂಚಿ, ಒಂಜಿ 10 ಕೆಂಪು ಮುಂಚಿ, 1/4 ಚಮಚ ದಾಸೆಮಿ ಪಾಡ್ದು ರೆಡಿ ಮಲ್ತಿ ಒಂದೆ. ಒಂದೆನ್ ಪೂರ ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದು ನಮ್ಮ ಒಂತೆ ನೀರು ಪಾಡ್ದು ಸಣ್ಣ ಒಂಜಿ ಪೇಸ್ಟ್ ಮಲ್ತೊನೊಡು ತುಲೆ. ಒಂದೆನ್ ಪೂರ ಸಣ್ಣ ಕಡೆ ಓಡು ಇಂಚ. ಬೊಕ ಯಾನ್ ಶುರುಕೆ 1 ಕೆಜಿ ಮೀನ್ ದೆತ್ತೊಂದೆ ಮುಲ್ಪ ಅವೆನ್ ಕ್ಲೀನ್ ಮಲ್ತದ ದೀವೊಂದೆ. ಐಕ್ ನಮ್ಮ ಅರ್ಧ ಚಮಚ ಮಂಜಲ್ದ ಪೊಡಿ, ಉಪ್ಪು ನಿಕಲ್ನನುಸಾರ 1 ಚಮಚ ಉಪ್ಪು ಪಾಡ್ದೆ. ಬೊಕ ನಮ್ಮ ಕಡೆದು ರೆಡಿ ಮಲ್ತಿನ ಮಸಾಲಡ್ ಒಂಜಿ 4 ಚಮಚ ಮಸಾಲ ಪಾಡ್ದು ಉಂದೆನ್ ನಮ್ಮ ಶುರುಕು ಬೆರವನುಡು. ಅಂಚನೆ ನೆಕ್ ಒಂಜಿ ಅರ್ಧ ಚಮಚ ಲಿಂಬೆದ ರಸಲ, ಅರ್ಧ ಲಿಂಬೆ ರಸಲ ಪಾಡುದಿಲ್ಲ, ಚಮಚಾತ್ ಅರ್ಧ ಲಿಂಬೆ ಉಂದೆಲ್ಲ ಪಾಡ್ದು ನಮ್ಮ ಬೆರದ ಒಂಜಿ 10 ನಿಮಿಷ ಸೈಡ್ಗೆ ದೀದು ಬುಡ್ಕ. ಅಂಚನೆ ಒಂಜಿ ಬಿಸಾಲೆಗ್ ಯಾನ್ ಒಂಜಿ ಮಲ್ಲ ಚೌಂಟುಡು ಒಂಜಿ ಚೌಂಟು ಎಣ್ಣೆ ಪಾಡುಂಡೆ. ಎಲ್ಲೆ ಸ್ಪೂನ್ ಡಾಂಡ ಮೂಜೆರ್ದು 4 ಚಮಚ ಯಾವುಂಡು. ಐಕ್ ಒಂಜಿ ನೀರುಳ್ಳಿನ ಮುರ್ದು ಪಾಡಿಯ, ಎಲ್ಯ ನೀರುಳ್ಳಿ ಅವು ಮಸ್ತ್ ಮಲ್ಲ ಬೊರ್ಚಿ. ಒಂದೆಲ್ಲ ನಮ್ಮ ಚೂರು ಆ ಎಣ್ಣೆಡ್ ಫ್ರೈ ಮಲ್ಪುಗ. ಇಂಚವರ ನಿಗುಲು ಬಂಗುಡೆ ಗಸಿ ಮಲ್ಪಲೆ ಮಸ್ತ್ ಶೋಕಾಪುಂಡು. ಮುಲ್ಪ ರಡ್ಡ್ ಕಾಯಿ ಮುಂಚಿನ ಉದ್ದೊದ್ದ ಮುರಿದು ಪಾಡಿಯ. ಅಂಚನೆ ಒಂಜಿ ಎಲ್ಯ ಟೊಮೆಟೊಲ್ಲ ಸಣ್ಣ ಮುರಿದು ಪಾಡಿಯ. ಒಂದೆಲ್ಲ ನಮ್ಮ ಚೂರು ಎಣ್ಣೆಡ್ ಪೊತ್ಪುಗ. ಆಯಿ ಬೊಕ್ಕ ಅರ್ಧ ಒಂಜಿ 1/4 ಚಮಚ ಮಂಜಲ್ದ ಪೊಡಿ ಪಾಡೊಡು. ದಯಪಂಡ ನಮ್ಮ ಆಲ್ರೆಡಿ ಮಂಜಲ್ದ ಪೊಡಿ ಮೀನುಗ ಪಾಡ್ದ. ಮುಲ್ಪ 1/4 ಚಮಚ ಯಾವು. ಅಂಚನೆ ಕಡೆದಿತ್ತಿನ ಮಸಾಲಲ ಒಂಜಿ ಮೂಜೆರ್ದು 4 ಚಮಚ ಪುಳಿತ ನೀರ್ಲ ಪಾಡ್ದು ಒಂದೇನೆ ನಮ್ಮ ಒಂಜಿ ಮೂಜೆರ್ದು 4 ನಿಮಿಷ ಆ ಎಣ್ಣೆ ದೊಟ್ಟು ಫ್ರೈ ಮಲ್ಪೊಡು. ಮುಲ್ಪ ಉಪ್ಪು ಚೂರು ಚಪ್ಪೆ ಅಂತ ತೋಜುಂಡು, ಐಕ್ ಚೂರು ಉಪ್ಪುಲ ಪಾಡುಂಡೆ. ಉಪ್ಪು ನಿಕುಲ ಅನುಸಾರ ನಿಕುಲು ಪಾಡುಂಡೆ. ಮುಚ್ಚಲ ಮುಚ್ಚಿದ ಒಂಜಿ 5 ನಿಮಿಷ ಅವೆನ್ ಲೋ ಫ್ಲೇಮ್ಡ್ ಮಸಾಲನ ಫ್ರೈ ಅವರೆ ಬುಡೊಡು. ಇಂಚಿಡ್ ನನೊಂಜಿ ಸೈಡ್ ಯಾನ್ ಗ್ಯಾಸ್ಡ್ ಒಂಜಿ ಪ್ಯಾನ್ಗ್ ಒಂತೆ ಎಣ್ಣೆ ಪಾಡ್ದು ಈ ಮೀನನ್ನು ರಡ್ಡ್ ಬದಿಲ ಫ್ರೈ ಮಲ್ತೊನ್ವೆ. ನಿಕ್ಲೆ ಈ ವಿಡಿಯೋ ಇಷ್ಟ ಆಂಡ ನನ್ನಲ ಸಬ್ಸ್ಕ್ರೈಬ್ ಮಲ್ದಿಜ್ಜಾಂಡ ಸಬ್ಸ್ಕ್ರೈಬ್ ಮಲ್ತದು ನಮ್ಮ ಚಾನಲ್ಗೆ ಸಪೋರ್ಟ್ ಮಲ್ಪಲೆ. ಇದು ತುಲೆ ಮೀನನ್ನು ನಮ್ಮ ಪೂರ ಇಂಚನೆ ಕಾಯ್ತಿವೊಡು. ಒಂದು ಮೀನು ಮಸಾಲೆ ಎಲ್ಲ ಒಯ್ತು ದಿಪ್ಪುಂಡು. ಇತುಲೆ ಪೂರ ಮೀನೆಲ್ಲ ಇಂಚ ಕಾಯ್ತದು ರೆಡಿ ಮಲ್ತದು ದೀವೊಂದು. ದಾಯೆ ಪಂಡ ನಮ್ಮ 10 ನಿಮಿಷ ಅವೆನ್ ಮ್ಯಾರಿನೇಟ್ ಮಲ್ಪರೆ ದೀತ. ಅಂಚ ಇತ್ತೆ ಮೀನನ್ನು ಪೂರ ನಮ್ಮ ಫ್ರೈ ಮಲ್ತದು ರೆಡಿ ಆಂಡ್. ಅಂಚನೆ ಬೊಕ್ಕೊಂಜಿ ಸೈಡ್ ತುಲೆ ಮಸಾಲೆಲ್ಲ ಶೋಕು ಫ್ರೈ ಆತಂಡು ತುಲೆ. ಯಾನ್ ಮುಚ್ಚಳ ದೆತ್ತು ತೂನಗೆ ಶೋಕಾದ್ ಫ್ರೈ ಆತಂಡು. ಇತ್ತೆ ನಮ್ಮ ನೆಕ್ ತಾರೆದ ಪೇರು ಕೂಟೊಡು. ದಪ್ಪ ತಾರೆದ ಪೇರು ಒಂಜಿ 2 ಗ್ಲಾಸ್ ದಾತ್ ನೆಕ್ ಪಾಡ್ದು ಉಂದೆನ್ ಬೆರದು ನಮ್ಮ ಮುಚ್ಚಲ ಮುಚ್ಚಿದು ಕೊದ್ಯರೆಗ್ ಬುಡೊಡು. ಒಂದು ಶೋಕು ಕೊದಿ ಬರೊಡು ತುಲೆ. ಇಂಚ ಶೋಕು ಕೊದಿ ಬರೊಡು. ಇತ್ತೆ ನಮ್ಮ ಶೋಕು ಕೊದಿ ಬತ್ತಿ ಬೊಕ್ಕ ಫ್ರೈ ಮಲ್ತಿತ್ತಿನ ಮೀನನ್ನು ನೆಕ್ ಪಾಡೊಡು.
ತುಲೆ ಮೀನನ್ನು ಪಾಡ್ದು ಅವೆನ್ ನಮ ಆ ಬಿಸಲೆನ್ ತಿರ್ಗವೊಡು, ಚೌಂಟು ಪಾಡ್ರಲ್ಲಿ ಪೊಡಿ ಆಪುಂಡು ಮೀನು. ಅಂಚ ಇಂಚ ಬಿಸಲೆನೆ ತಿರ್ಗದು ಮೀನನ್ನು ಬೆರವೊಡು. ಬೊಕ್ಕ ಒಂಜಿ ರಡ್ಡೆರ್ದ್ 3 ನಿಮಿಷ ಮುಚ್ಚಳ ಮುಚ್ಚಿದ್ ಕೊದ್ಯೊಡು. ಈ ವಿಡಿಯೋ ಇಷ್ಟ ಆಂಡ ಆಯಿನಾತ್ ಜನಕ್ಕೆ ಶೇರ್ ಮಲ್ತ್ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಲ್ಪುಲೆ. ನಿಗುಲು ಏತ್ ಶೇರ್ ಮಲ್ಪುವರ ಆತೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಆಪುಂಡು. ಇತ್ತೆ ಆಂಡ್ ಗ್ಯಾಸ್ ಬಂದ್ ಮಲ್ತೆ. ಏತ್ ಶೋಕಾದ್ ಮೀನ್ದ ಗಸಿ ಬೈದುಂಡು. ನುಪ್ಪು ದೊಟ್ಟಿಗೆ ಅಂತೂ ಬಾರಿ ಶೋಕ ಆಪುಂಡು. ನಿಗ್ಲು ಇಷ್ಟ ಆಂಡಂದೆನ್ನುವೆ ಅಂಚನೆ ನನೊರ ಪನೊಂದುಲ್ಲೆ ಲೈಕ್ ಕಮೆಂಟ್ ಶೇರ್ ಮಲ್ಪುಲೆ. ಧನ್ಯವಾದ.